ನಿನಗೆ ಸೆಕೆ ಆಗ್ತದ?
ಸೆಕೆ ಆದದ್ದಲ್ಲ, ಆಯಾಸ. ಆಸನದ ವ್ಯವಸ್ಥೆ ಮಾಡ್ತಾ ಇದ್ದವನು ನಾನು.
ಹೌದಾ?
ಹೌದು, ಬಂದವರಿಗೆಲ್ಲ ನೀರು ಕೊಡಬೇಕು ಅಂತ ತಾವೇ ಅಲ್ವ ಹೇಳಿದ್ದು.
ಅಯ್ಯ, ಸಭೆ ಆರಂಭ ಆಗಿ ಇಷ್ಟು ಹೊತ್ತಾಯ್ತು, ಇನ್ನೂ ಆಸನದ ವ್ಯವಸ್ಥೆಯಲ್ಲೇ ಇದ್ದೀನಿ.
ಅಯ್ಯೋ, ಬರುವವರ ಸಂಖ್ಯೆ ಹೆಚ್ಚಾಗಿದೆಯಲ್ಲ.
ಕೌರವ ಪ್ರವೇಶದವರು ಬಂದಿದ್ದಾರಾ?
ಎಲ್ಲವರು ಬಂದಿದ್ದಾರೆ.
ಹೌದಾ?
ಹೌದೌದು, ಅವರು ಇದ್ದಾರೆ, ಅವರು ಅಲ್ಲಲ್ಲಿ ಕಾಣಿಸ್ತಾ ಇದ್ದಾರೆ.
ಪ್ರಥಮ ದರ್ಜೆಯವರು, ದ್ವಿತೀಯ ದರ್ಜೆಯವರು, ಹೌದಾ?
ಹೌದು, ತಾವು ಹೇಳಿದ್ದೀರಲ್ಲ ಐತಿಹಾಸಿಕ ಸಭೆ ಆಗಬೇಕು.
ಎಲ್ಲ ಕಾಣಿಸ್ತಾ ಇದ್ದಾರೆ. ಐತಿಹಾಸಿಕ ಸಭೆ ಆಗಬೇಕು.
ಆ ಸಭೆಗೆ ಎಷ್ಟೊತ್ತಿಗೆ ಯಾರು ಬರ್ತಾರೆ, ಎಷ್ಟೊತ್ತಿಗೆ ಯಾರು ಹೋಗ್ತಾರೆ ಹೇಳಲಿಕ್ಕೆ ಆಗುದಿಲ್ಲ.
ಹೇಗುಂಟು?
ಎಷ್ಟೊತ್ತಿಗೆ ಯಾರು ಹೋಗ್ತಾರೆ, ಎಷ್ಟೊತ್ತಿಗೆ ಯಾರು ಬರ್ತಾರೆ ಇಲ್ಲ.
ಹೋಗುವ ಬರುವುದು ಯಾಕೆ ಗೊತ್ತುಂಟಾ?
ಯಾಕೆ ಒಡೆಯ?
ಹೋಗ್ಲಿಕ್ಕೆ ಬರುವುದು.
ಹೌದಾ?
ಹಾ, ಹೌದೌದು.
ಅವ ಹೋದ್ಮೇಲೆ ನನಗೆ ಗೊತ್ತಾದದ್ದು.
ಎಷ್ಟೋ ಮಂದಿ ಪ್ರಪಂಚದಲ್ಲಿ ಉಂಟು, ಏನ್ ನೀವು ಹೊರಡ್ಲಿಲ್ಲ, ಒಮ್ಮೆ ಕಾರ್ಯಕ್ರಮ ಆರಂಭ ಆಗಲಿ ಅಂತ.
ಹ್ಮ್ ಹ್ಮ್
ಆರಂಭ ಆದ ಕೂಡ ಅವ ಹೋಗುದೇ. ಹೌದೌದು, ಅವ ಆರಂಭ ಆಗಿದೆ ಇಲ್ಲ ಅಂತ ನೋಡ್ಲಿಕ್ಕೆ ಬರುವುದು.
ಹೌದೌದು ಹೌದು.
ಹೌದೌದು. ಮುತ್ತು ರತ್ನಗಳನ್ನು ತೂರ್ಬೇಕು ಅಂತ
ಹಾ ಹಾ ಹಾ, ಬಿಚ್ಚಿ ಬೀರುವುದು
ಬಿಚ್ಚಿ ಬೀರುವುದು ಯಾಕೆ?
ಯಾಕೆ ಅದು ಗೊತ್ತಾಗಲ್ಲ.
ಬಡತನ ನಮ್ಮಲ್ಲಿಲ್ಲ.
ಅದು ಯಾವತ್ತು ನೀವು
12 ವರ್ಷಗಳ ಕಾಲ ಪಾಂಡವರ ನಮಗೆ ಬಿಟ್ಟು ಹೋದಂತಹದ್ದು ನಮ್ಮದ್ದು ಏನಿತ್ತು ಇಂದ್ರಪ್ರಸ್ಥದಲ್ಲಿ? ಏನು ದುರ್ಭಿಕ್ಷ ಉಂಟ ಕೃಷಿಯಲ್ಲಿ?
ಹಾ ಉಂಟು.
ನಮ್ಮ ಆಡಳಿತ ಚೆನ್ನಾಗಿಲ್ವೋ? ಹಾಗಣ ರಾಜಕೀಯದ ತಲೆ ವಿಷಯದಲ್ಲಿ ನಮ್ಮ ಆಡಳಿತದ ವೈಫಲ್ಯ ಇಲ್ಲ ಅಂತ ಗೊತ್ತಾಗಬೇಕಿದ್ರೆ ನಮ್ಮ ಶ್ರೀಮಂತಿಕೆಯ ಪ್ರದರ್ಶನ ಆಗಬೇಕು.
ಅದು
ಮಂತಿಗೆ ಶ್ರೀಮಂತಿಕೆ ಇರುವುದೇ ಪ್ರದರ್ಶನಕ್ಕೆ, ಗೊತ್ತಾಯ್ತಾ?
ನನ್ನಲ್ಲಿ ಒಬ್ರು ಕೇಳಿದ್ರು, ಇಷ್ಟು ಹಳತೆಲ್ಲ ಯಾಕೆ ತೆಗೀತಿ ಅಂತ.
ಹಾ ಹಾ ಹಾ,
ನಾನು ಹೇಳಿದ್ದೆ, ದೊರೆಗಳು ಇವತ್ತು ಹಿಂದೆ ಮುಂದೆ ನೋಡುವುದೆಲ್ಲ ಹಳತೆಲ್ಲ ಹೆರಗಾಗ್ತಾರೆ ಅಂತ ಹೇಳಿದ್ದೆ.
ಯಾವುದು ಅಂತ ಹೇಳಲಿಲ್ವಾ? ಈ ಅರ್ಧ ವಾಕ್ಯ ಪ್ರಯೋಗದಿಂದ ಕೇಳುವವರಿಗೆ ಸ್ಪಷ್ಟ ಅರ್ಥ ಆಗುವುದಿಲ್ಲ.
ಹೇಳಿಲ್ಲ ಯಾಕೆ
ಹಾ, ಮತ್ತೆ ಅಂದ್ರೆ ನಮ್ಮಲ್ಲಿರುವ
ನಾವು ಅದೇ ನಾನು ಹೇಳಿದ್ದು,
ಶ್ರೀಮಂತಿಕೆ ಹಳತ್ತು, ಅದನ್ನೆಲ್ಲ ಪ್ರದರ್ಶನಕ್ಕಿಡಬೇಕು.
ನಮ್ಮದು ಎಷ್ಟು ಅಂತ ತೋರಿಸ್ಲಿಕ್ಕೆ ಅವಕಾಶ ಇರಲಿಲ್ಲ ಆಗಿತ್ತು. ಇವತ್ತು ನೋಡಿ ಅವಕಾಶ ಉಂಟು.
ಇಷ್ಟು ದೊಡ್ಡ ಸಭೆಯನ್ನು ಇಷ್ಟರೊಳಗೆ ಯಾರು ಮಾಡಲಿಲ್ಲ, ಎಲ್ಲರೂ ರಾಜಕೀಯದಲ್ಲೇ ತೊಡಗಿಕೊಂಡದ್ದು.
ಇಲ್ಲ ಬಾ. ಹೌದು ನೋಡಿ.
ನಾವಿವತ್ತಿನ ಸಭೆಯಲ್ಲಿ ಅಷ್ಟು ಮಾತ್ರ ಅಲ್ಲ, ಅನ್ಯಾನ್ಯ ಪ್ರದೇಶದ ಸಾಂಸ್ಕೃತಿಕ ಕಲಾಪಗಳು,
ಹ ಹ್ಮ್ ಹ್ಮ್ ಎಂಥದ್ದು ಎಂಥದ್ದು?
ಸಾಂಸ್ಕೃತಿಕ ಕಲಾಪಗಳು,
ಹಾ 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 ಗೀತ, ಹಾ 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 ಎಲ್ಲವರು ಇದ್ದಾರೆ.
ನೃತ್ಯ, ಗೀತ, ಸಂಗೀತ, ಹೌದೌದು, ವಾದನ, ವಾದ್ಯ, ಪ್ರವಚನ, ಗಮಕ, ಹೌದೌದು.
ಪಾಠಕರು ಬಂದಿದ್ದಾರೆ, ವಾದಕರು ಬಂದಿದ್ದಾರೆ.
ಅವರು ಇದ್ದಾರ ಪಾಠಕರು ಇವತ್ತು?
ಹೌದು, ಪಾಠಕರು ಬಂದಿದ್ದಾರೆ.
ಹಾ, ಹೌದಾ?
ಹೌದು.
ಅವರು ಇವತ್ತು ಬಾರಿಸ್ಲಿಕ್ಕ ಹಾಡ್ಲಿಕ್ಕ?
ಅಲ್ಲ, ಎರಡಕ್ಕೂ ಆಗ್ತದೆ ಅವರು.
ಹೌದಾ?
ಓ, ಎರಡಕ್ಕೂ ಆಗ್ತದೆ.
ಹಾ, ಎರಡಕ್ಕೂ ಆಗ್ತಾರೆ. ಎರಡು ಒಟ್ಟಿಗೆ ಮಾಡ್ತಾರಾ?
ಅಲ್ಲ, ಇಲ್ಲ ಅಲ್ಲ, ಬೇರೆ ಬೇರೆ ಮಾಡ್ತಾರೆ.
ಬೇರೆ ಬೇರೆ ಮಾಡ್ತಾರೆ. ಹಾ, ಒಟ್ಟಿಗೆ ಮಾಡೋದಿಲ್ಲ, ಅವರು ಬೇರೆ ಬೇರೆ ಮಾಡುವವರಲ್ವೋ?
ಹೌದು, ಒಟ್ಟಿಗೆ ಮಾಡುವುದಿಲ್ಲ. ಇಲ್ಲ. ಹೌದೌದು
ಹಾ, ಸರಿ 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 ಸರಿ. ಗಾಯನದವರಿದ್ದಾರಾ?
ಹೌದು
ವಿವಿಧ ನೃತ್ಯ ಗಾತಿಯರಿದ್ದಾರಾ?
ಹೌದು. ಬೇಡ ಅಂತ ಹೇಳಿದ್ರು ಕುಣಿತಾನೆ ಇದ್ದಾರೆ ನೋಡಿ.
ನೀ ಬೇಡ ಹೇಳಿದ್ ಯಾಕೆ ಅವ್ರ ಹತ್ರ?
ಹೇಳಲಿಲ್ಲ, ಹೇಳಿದ್ರು ಕುಣಿತಾ ಇದ್ದಾರೆ.
ಮತ್ತೆ
ಒಟ್ಟು ಉತ್ಸಾಹ ಅವರಿಗೆ.
ಯಾಕೆ ಕುಣಿತಾ ಇದ್ದಾರೆ? ಕುಣಿಯುವುದು ನಿಲ್ಲಿಸಿದ್ರೆ ಹೋಗುವಾಗ ಯಜಮಾನನನ್ನು ಕಾಣಬೇಡವೋ?
ಅದಕ್ಕಾಗಿ ಹೌದು, ಹೆಚ್ಚು ಕುಣಿದ್ರೆ ಹೆಚ್ಚು ಕೊಡ್ತಾರೆ ಎಂಬ ಆತ್ಮವಿಶ್ವಾಸ ಅವರಿಗೂ ಉಂಟು ಒಡೆಯ.
ಅದಕ್ಕೆ ಕುಣಿದುಕೊಂಡೇ ಇರುವುದು. ಹೌದೌದೌದು. ಅಥವಾ ಕುಣಿಯದೇ ಇದ್ರೆ ನಾವು ಕಡಿಮೆ ಕೊಡುವವರು, ನಮ್ಮ ಹತ್ರ ಉಂಟಲ್ಲ.
ಇವತ್ತಿನ ನೀವು ನನಗೆ ಕೊಡ್ತೀರಲ್ಲ, ಏನು ಕುಣಿದು ಹೋದ ನನಗೆ ಕೊಡುವುದಿಲ್ಲ.
ಹೌದೌದು.
ನೀ ಕುಣಿಸುವವ. ಹೌದೌದು.
ಹೌದು
ಹಾ, ಮತ್ತೆ ನನ್ನೊಟ್ಟಿಗಿದ್ದವರೆಲ್ಲ ಹೆಚ್ಚು ಕುಣಿಬೇಕು ಅಂತ ಇಲ್ಲ.
ಹೌದು
ಯಾಕೆ ಹೆಚ್ಚು ಕುಣಿಬೇಕು ಅಂತ ಇಲ್ಲ ನನ್ನೊಟ್ಟಿಗಿದ್ದವರು?
ಯಾಕೆ?
ನಾನೇ ಕುಣಿಯುವುದಿಲ್ಲ. ಹಾಗೆ ನನ್ನೊಟ್ಟಿಗಿದ್ದವರು ಹೆಚ್ಚು ಕುಣಿದ್ರೆ ನಾ ಕುಣಿಯುವುದಿಲ್ಲ ಅಂತ ಎಲ್ರಿಗೂ ಗೊತ್ತಾಗುದಿಲ್ವಾ?
ಹೌದು ಹೌದು,
ನಾವು ಕುಣಿಸುವವರು ಅಂತ ಅರ್ಥ ರಾಜಕೀಯದಲ್ಲಿ.
ನಿಜವಾಗಿ ಹೌದು.
ಹೌದಾ?
ಹೌದು ಒಡೆಯ.
ಭಾವಗೀತೆಯವರು, ಸಂಗೀತದವರು, ಉತ್ತರಾದಿ, ದಕ್ಷಿಣಾದಿ,
ಹಾ, ಬಂದಿದ್ದಾರೆ, ಬಂದಿದ್ದಾರೆ. ಹೌದು, ಹಾ, ಉತ್ತರಾದಿ ಇದ್ದಾರೆ, ಅವರು ಇದ್ದಾರೆ, ಆಚೆ ಕಡೆಗಿದ್ದಾರೆ ಅವರು.
ದಕ್ಷಿಣಾದಿ.
ದಕ್ಷಿಣಾದಿ ಆಚೆ ಕಡೆ ಇದ್ದಾರೆ, ಉತ್ತರಾದಿ ಈಚೆ ಕಡೆಗಿದ್ದಾರೆ.
ಹೌದಾ?
ಹೌದೌದು, ಅದು ಸರಿ ಉಂಟು ಬಿಡಿ, ತೊಂದರೆ ಇಲ್ಲ.
ಅಂತೂ ದಕ್ಷಿಣೋತ್ತರ ಸರಿ ಉಂಟು, ಪೂರ್ವ ಪಶ್ಚಿಮ ಸರಿ ಉಂಟು. ಹೌದಾ? ಆದರೆ ಇಷ್ಟೇ ಅಲ್ಲ, ನಿನ್ನೆ ವಿದುರ ಬಂದಿದ್ದ ನಮ್ಮ ಸಭೆಗೆ.
ಹಾ ಹಾ ಹ್ಮ್, ಯಾರು ಹೇಳಿದ್ರು ಮುದುಕರು ಬಂದ್ರು ಮುದುಕರು ಬಂದ್ರು ಅಂತ.
ಹೌದೌದು.
ಹಾ
ನಾವು ಮುದುಕರನ್ನು ಆಕ್ಷೇಪಿಸುವುದಲ್ಲ, ಅವರ ಬಗ್ಗೆ ಗೌರವ ಉಂಟು.
ಹಾ ಹಾ
ಆದರೆ ವಿದುರ ನಮ್ಮವನಾಗಿ ಬರಲಿಲ್ಲ.
ಹಾ
ಕೃಷ್ಣ ಬಂದು ವಿದುರನ ಮನೆಯಲ್ಲಿ ತಂಗಿದ್ದಾನಂತೆ.
ಹಾ ಹಾ
ಅಂತಹ ವಿದುರನನ್ನು ಕೃಷ್ಣ ಕಳುಹಿಸಿದ್ದು ನೋಡಿ. ನಮ್ಮ ಸಂಪುಟದ ಮುಖ್ಯಮಂತ್ರಿ ಕೃಷ್ಣನ ಜನ ಆಗಿದ್ದಾನೆ ಅಂತ
ಹಾ, ನಮಗೆ ನಮ್ಮವರಿಂದಲೇ ತೊಂದರೆ ಒಡೆಯ.
ಅಲ್ವಾ? ಈಗ ನೀ ಹೇಳಿದ ಮೇಲೆ ಸ್ಪಷ್ಟ ಗೊತ್ತಾಯ್ತು ನನಗೆ, ನಮಗೆ ನಮ್ಮವರಿಂದಲೇ ತೊಂದರೆ ಅಂತ.
ಹೌದೇ ಹೌದು. ಹ್ಮ್, ಹೌದು, ಪಕ್ಷದಲ್ಲಿ ಪಕ್ಷದೊಳಗೆ ತೊಂದರೆ ಒಡೆಯ.
ಹೌದೌದು. ಪಕ್ಷದ ಹೊರಗೆ ತೊಂದರೆ ಇಲ್ಲಲ್ಲ, ಪಕ್ಷದ ಒಳಗೆ ತೊಂದರೆ ಇದ್ದು ಅವನು ಪಕ್ಷದಲ್ಲಿದ್ದಾನಲ್ಲ.
ಇಲ್ಲ, ಹೊರಗಿಲ್ಲ. ಹಾ, ಇದ್ದಾನೆ ಇದ್ದಾನೆ.
ಎಂತ ಹೇಳ್ತೀನಿ, ಬೇರೆ ಪಕ್ಷದವರು ನಮ್ಮ ಪಕ್ಷಕ್ಕೆ ಬರಲಿಕ್ಕೆ ನಿಂತಿದ್ದಾರೆ.
ಹ್ಮ್, ಹೌದಾ?
ಮತ್ತೆ ಎಂತ ಹೇಳ್ತೀನಿ ನೀನು?
ಹಾ
ಇವತ್ತಿನ ಕೌರವನ ಸಭೆಯನ್ನು ಕಂಡು ಅಂತಹ ವಿದುರ ಕೃಷ್ಣ ಬರಬಹುದಾ ಮಾತನಾಡ್ಲಿಕ್ಕೆ?
ಹಾ ಹಾ ಹಾ, ನಿಮ್ಮ ಎದುರಿನಲ್ಲಿ.
ಹೌದೌದು.
ಅಬ್ಬಬ್ಬಬ್ಬ.
ಗೋಪನಂದನಗೆ ಇಂದಿನ ಒಳೆಯನ್ನು ಕಜ್ಜ ಬಂದ ರೈತರಲ್ಲಿ ನಾಳಿನಲ್ಲಿ.
ಹಾ, ಓ, ನೀವು ಹೇಳಿ ಕಳಿಸಿದ್ದೀರಿ.
ಇದು ಶೈಲಿ, ಶೈಲಿ ಅಂತೆ ರಾಜ.
ಹಾ, ನೀವು ಯಾವತ್ತೂ ಅದನ್ನು ಬಿಡುವುದಿಲ್ಲ.
ಅದು ಬಿಟ್ಟರೆ ನಮಗೆ ಅಸ್ತಿತ್ವ ಉಂಟಾ?
ಓ, ಇಲ್ಲ ಒಡೆಯ,
ಆ ಶೈಲಿ ಇದ್ದ ಕಾರಣವೇ ಅಲ್ವಾ ಈ ಪಾತ್ರಕ್ಕೆ ನಾವೇ ಆಗಬೇಕಾದ್ದು.
ನೀವು ಯಾವತ್ತು ಶೈಲಿ ಶ್ರುತಿ ಬಿಡ್ತೀರ ಆವತ್ತು ನಿಮ್ಮನ್ನು ಯಾರು ಕೇಳ್ತಾರೆ ಒಡೆಯ? ವಿಷಯ ಹೌದು.
ನನಗೆ ಅರ್ಥ ಆಯ್ತು, ಆವಾಗ ನೀನು ನನ್ನನ್ನು ಕೇಳುವುದಿಲ್ಲ ಅಂತ, ಬಟ್ವಾಡ ತಕ್ಕೊಳ್ಳಿಕ್ಕೆ ಬೇರೆ ಹೋಗ್ತೀನಿ ಅಂತ.
ಹಾಗಲ್ಲ
ನನಗೆ ಅರ್ಥ ಆಗ್ತದೆ, ನಾ ಹೆಡ್ಡನ, ಇಲ್ಲದಿದ್ರೆ ನಿಮ್ಮನ್ನೆಲ್ಲ ನಿಯಂತ್ರಿಸಬೇಡ.
ಅಲ್ಲಪ್ಪ, ನೀವು ಹೆಡ್ರು ಅಂದ್ರೆ ಇನ್ಯಾರಿದ್ದಾರೆ ಬುದ್ಧಿವಂತರು ಒಡೆಯ?
ಅಯ್ಯ,
ಓ,
ನವರಸದಲ್ಲಿ ಇದು ಒಂದು ರಸ. ನನ್ನ ಬದುಕಿನಲ್ಲಿ ಇಲ್ಲದೇ ಇದ್ದ ರಸ ಎರಡು, ಒಂದು ಶೃಂಗಾರ, ಮತ್ತೊಂದು ಹಾಸ್ಯ.
ಯಾವುದು ಒಡೆಯ? ಹಾ ಹಾ ಹಾ
ರಾಮನನ್ನೊಮ್ಮೆ ಅವಲೋಕನ ಮಾಡು.
ಹಾ,
ಮಾಯಾಶೂರ್ಪನಖೆಯ ಪ್ರಕರಣದಲ್ಲಿ ರಾಮನಿಗೊಂದು ಶೃಂಗಾರ ಬಂದಿದೆ, ಹೌದಾ?
ಹ್ಮ್, ಹೌದು ಒಡೆಯ.
ನೀ ಬಂದದ್ದು ತಡವಾಯಿತು, ಮೊದಲೇ ಬರುತ್ತಿದ್ರೆ ರಾಮದೇವರು ಹೇಳಿದ್ರಂತೆ, ನನ್ನ ಬದುಕಿನಲ್ಲಿ ಶೃಂಗಾರ ಉಂಟಾ?
ಹಾ, ನಾವು ಈವರೆಗೆ ಕಾಣಲಿಲ್ಲ ಒಡೆಯ.
ನನ್ನ ರಾಜಕೀಯ ಪ್ರಜ್ಞೆಯಲ್ಲಿ ಆ ಕುರಿತಾದಂಥ ವಿವೇಚನೆಯೇ ನನ್ನಲ್ಲಿ ಹೊಳಿಲಿಲ್ಲ.
ಹ್ಮ್.
ಹಾಸ್ಯ ಅವಕಾಶ ಇಲ್ಲ, ಮುಂದೆ ಉಂಟು ಅಂತ ಗೊತ್ತಿಲ್ಲ.
ಹಾ ಹಾ
ಅದಕ್ಕೆ ನಿನ್ನಲ್ಲಿ ಎರಡು ಮಾತು ಮಾತಾಡಿದ್ದಾನೆ.
ಆಯ್ತು ಒಡೆಯ.
ಅಯ್ಯ, ಹಾಗಾದ್ರೆ ಇಂದು ನಾಳೆ ಏನು ಕಜ್ಜ ಬಂದ ರೈತರಲ್ಲಿ ನಾಡಿನಲ್ಲಿ
ಓ ಹಾ ಹೌದು. ಹಾ
ಬಂದವನನ್ನೊಮ್ಮೆ ಹೊರಗೆ ಹಾಕೋದು ಒಳ್ಳೇದಲ್ಲ. ನಾವು
ಓ ಬೇಗ ಹಾಕಿದ್ರು ಒಳ್ಳೇದು, ಯಾಕೆಂದ್ರೆ
ವಿದುರನಂತವರೇ ಪಕ್ಷಾಂತರ ಮಾಡ್ತಾರೆ ಅಂತಾದ್ರೆ ನಮ್ಮಲ್ಲಿಗೆ 8 ಬರುವಾಗ ನಮ್ಮಲ್ಲಿಂದ 4 ಹೋದ್ರೆ ಅವಾಗ ಜಮೆ 4 ಅಲ್ವೋ?
ಹಾ ಹೌದು ಹೌದು ಒಡೆಯ.
ಅದಕ್ಕೆ ಬೇಕಾಗಿ ಆದಷ್ಟು ಬೇಗ ಕೃಷ್ಣನನ್ನು ಹೊರಗೆ ಹಾಕಬೇಕು ನಾವು.
ಹಾ ಹಾ
ದೂತ,
ಮುರಹರನ ಪರ ಹೇಳು ದೂತನರು ಮುರಹರನ ಪರ ಹೇಳೆಂದ.
ಅದಕ್ಕಾಗಿ ನಿನ್ನನ್ನು ಕರೆದದ್ದು ಇವತ್ತು ಸಭೆಯನ್ನು ಶೃಂಗರಿಸುವುದು.
ಹ್ಮ್ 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 ಹಾ
ವಿದುರನ ಮನೆಯಲ್ಲಿ ಕುಳಿತಂತಹ ಕೃಷ್ಣ
ಹಾ
ಬೇಕಾದ್ರೆ ಎಲ್ಲಿಗೂ ಅರ್ಥ ಆಗಲಿಕ್ಕೆ ಮುರಹರ.
ಹಾ ಹಾ
ಹೌದೌದು, ಅವನಿಗಿರುವಂತಹ ಉಪಾಧಿಗಳಲ್ಲಿ ಒಂದೊಂದು ಬರ ಹೇಳು,
ಅದೊಂದು ಹೌದು. ಹಾ
ಶೈಲಿ ಬೇಕು ಮಾತ್ರ.
ಹಾ ಶೈಲಿ ಬಿಡುವುದಿಲ್ಲ.
ಯಾಕೆ ಹುಳಿ ಬಿಟ್ರೆ ಹುಣಸೆ ಬೇಕಾ ಯಾರಿಗಾದ್ರು?
ಯಾಕೆ ಒಡೆಯ? ಅದಕ್ಕೆ ಬೆಲೆ ಎಂತ ಉಂಟು?
ಒಗರಿಲ್ಲದ ಮಿಡಿ ಬೇಕಾ? ಪರಿಮಳ ಇಲ್ಲದ ಹೂ ಬೇಕಾ?
ಅಯ್ಯೋ, ಅದು ಹೂವೇ ಅಲ್ಲ ಒಡೆಯ.
ಮಾಧುರ್ಯ ಇಲ್ಲದ ಮಧು ಬೇಕಾ?
ಹಾ
ಖಾರ ಇಲ್ಲದ ಮೆಣಸು ಬೇಕಾ?
ಅಯ್ಯ, ಅದು ಮೆಣಸಾಗೋದು ಹೇಗೆ ಖಾರ ಇಲ್ಲ ಅಂತಾದ್ರೆ?
ಹಾಗಾದ್ರೆ ಶೈಲಿ ಬೇಕು.
ಹಾ
ಏಳೈ ಕೃಷ್ಣ,
ಹಾ ನೀವು ನಮಗೆ ಹೇಳಿದ್ರಿ ಅಂತ ನಾನು ಹೇಳ್ಬೇಕಾದದ್ದು. ಹಾ ಈಗ ಗೊತ್ತಾಯ್ತು, ಗೊತ್ತಾಯ್ತು ಒಡೆಯ.
ಇದು ಶೈಲಿ.
ಹಾ
ಏಳೈ ಕೃಷ್ಣ, ಭೂಪನನುಜ್ಞೆಯಾಯಿತು.
ಹಾ ಹಾ
ಹಾಗಾದ್ರೆ ಅವ ತಿಳ್ಕೊಳ್ತಾನೆ ಯಾರು ಭೂಪ, ಯಾರು ಏಳಬೇಕಾದ್ದು.
ಹಾ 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 ಹಾ
ಇದು ಶೈಲಿ. ಸರಿ ಅರ್ಥ ಆಗಬಾರದು.
ಹಾ ಹಾ
ಹಾಗೆ ಅಂತ ಅರ್ಥ ಇರಬೇಕು,
ಹಾ
ಅರ್ಥ ಇರಬೇಕು, ಅರ್ಥ ಆಗಬಾರದು.
ಹಾ
ಹಾಗೆ ನೀ ತಿಳ್ಕೊಂಡಿಯೋ ಅವಾಗ ನೀನು ಅರ್ಥಧಾರಿ ಆಗ್ತಿ.
ಹಾ ಅಲ್ಲ, ನೀವು ಹೇಳಿದ ಮೇಲೆ ನನಗೆ ಗೊತ್ತಾಯ್ತು ಒಡೆಯ.
ಹೌದು ತಾನೇ?
ಓಹೋ,
ಇದಕ್ಕೆ ನೀನು ಸೇರಿಸ್ಲಿಕ್ಕಿಲ್ಲ
ಹಾ ಸೇರಿಸುವುದಿಲ್ಲ ನಾವು ಯಾವತ್ತು ಕಳ್ಕೊಳ್ಳೋದು ಬಿಟ್ಟು ಸೇರಿಸುವ ಕ್ರಮವೇ ಇಲ್ಲ ಒಡೆಯ.
ಮಾತ್ರ ಅಲ್ಲ, ಇದರಿಂದ ಒಂದು ಅಕ್ಷರವನ್ನು ಕಳಿಲಿಕ್ಕಿಲ್ಲ.
ಹಾ ಕಳೆಯುವುದಿಲ್ಲ, ನೀವು ಕೊಟ್ಟಿದ್ದು ಅಂತಲೇ ಹೇಳ್ತೇನೆ ಮಾತು.
ಯಾವುದು? ಹಾಗಾದ್ರೆ ಕಳಿಲಿಕ್ಕಲ್ಲ, ಕಳಿಲಿಕ್ಕಾದ್ರೆ ಈ ರಂಗಭೂಮಿಯಲ್ಲಿ ಅದಕ್ಕೆ ಬೇರೆ ಉಂಟು.
ಹಾ ಆಯ್ತು ಒಡೆಯ.
ಸೇರಿಸ್ಲಿಕ್ಕೂ ಇಲ್ಲ, ಇದ್ದದ್ದು ಉಳ್ಕೊಳ್ಬೇಕು.
ಇಲ್ಲ ಆಯ್ತು, ಆದಿತ್ತು ಆದಿತ್ತು.
ಹೋಗ್ತಿದ್ದಾನೆ. ಹೋಗು.